ಏನ್ ನಾಟಕ ನೋಡ್ಬೇಕಾ? ಆಮೇಲೆ ನಮಗೂ ಭಾಷಣ ಬಹಳ ಬೇಸರ ಆಗ್ಯಾವ, ಬೇಡ ಅಂತ ಬಿಟ್ಬಿಡ್ತೀವಿ. ಸ್ವಾಭಾವಿಕ. ಜಾತಕ ಪಕ್ಷಿ ಬೇಕಾದಷ್ಟು ನೀರಡಿಕೆ ಆದ್ರೂ ನೀರು ಕುಡಿಯಂಗಿಲ್ಲ ಅಂತದ. ಯಾವ ನೀರು ಕುಡಿತೈತೆ ಅದು? ಆ? ಇಲ್ಲ, ಮಳಿ ಆಗುತ್ತನ ಕಾಯ್ತೈತೆ ಅದು. ಮಳಿ ನೀರು ಮಾತ್ರ ಕುಡಿತೈತೆ ಆ ಪಕ್ಷಿ ಅದು. ಹೊಳಿ ನೀರ, ಬಾವಿ ನೀರ, ಹಳ್ಳದ ನೀರ ಕುಡಿಯಂಗಿಲ್ಲ ಅದು ಪಕ್ಷಿ. ಬೇಕಾದಷ್ಟು ನೀರಡಿಕೆ ಆಗ್ಲಿ ಅದಕ್ಕೂ ಮಳಿ ಬರ್ಬೇಕು, ಆ ಮಳಿ ನೀರನ್ನ ಕುಡಿಬೇಕಾದ ಜಾತಕ ಪಕ್ಷಿ. ಅದಕ್ಕೆ ಜಾತಕ ಪಕ್ಷಿ ಅಂತ ಹೆಸರು ಬಂದದ. ಅದಕ್ಕೆ ನೀವು ನಾಟಕ ನೋಡಕ್ ಬಂದಿರಿ, ನಾಟಕ ನೋಡುದು ನಿಮ್ಮ ಅಪೇಕ್ಷೆ ಐತೆ. ನೀವು ಜಾತಕ ಪಕ್ಷಿ ಅಂತ ಕಾಯಕತ್ತೀರ ನೀವೆಲ್ಲ. ಈ ಪವಿತ್ರ ಕ್ಷೇತ್ರದ ಆರಾಧ್ಯ ದೇವ ಶ್ರೀ ಪೂಜ್ಯ ಶ್ರೀ ಶ್ರೀ ಸಂಗಮೇಶ್ವರರ ಪಾದಗಳಿಗೆ ಸಾಷ್ಟಾಂಗವೆರಗಿ, ಪೂಜ್ಯ ಶ್ರೀ ಲಿಂಗೈಕ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪಾದಗಳಿಗೆ ಸಾಷ್ಟಾಂಗವೆರಗಿ, ಈ ದಿವಸ ನಾಡಿನಾದ್ಯಂತ ಭಕ್ತಿಯಿಂದ, ಹುರುಪಿನಿಂದ, ಅದು ವಿಶೇಷವಾಗಿ ಯುವಕರ ತಂಡ ಹಳ್ಳಿಯಿಂದ ದಿಲ್ಲಿಯವರೆಗೆ ವಿಘ್ನ ವಿನಾಶಕ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಚತುರ್ಥಿ, ಇವತ್ತು ಗಣೇಶ ಚತುರ್ಥಿ ಹಬ್ಬ. ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಕೂಡ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ ನಾನು. ಆ ಗಣೇಶ ಮುಂದೆ ಬರ್ತಕ್ಕಂಥ ದಿನದಲ್ಲಿ ದೇಶಕ್ಕೆ, ಸಮಾಜಕ್ಕೆ ಯಾವುದೇ ಗಂಡಾಂತರ ಬರದೇ ಇರೋ ರೀತಿ ಆಶೀರ್ವಾದ ಮಾಡಲಿ ಅಂತ ಗಣೇಶನ ಬೇಡ್ಕೊಳ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉಪ್ಪಲಗಿರಿಯ ಶ್ರೀ ಸಂಗಮನಾಥನ ಜಾತ್ರಾ ಮಹೋತ್ಸವದ ಅಂಗವಾಗಿ ಸುಮಾರು ನಾಲ್ಕೈದು ದಿವಸದ ಕಾರ್ಯಕ್ರಮ ನಡೆದ ಮೇಲೆ ಕೊನೆಯದಾಗಿ ಈ ದಿವಸ ಒಂದು ಸಾಮಾಜಿಕ ನಾಟಕ, ಮಾತೃಭೂಮಿ ಕಲಾ ಸಂಘ ಅಂತಕ್ಕಂಥ ಲಕ್ಷ್ಮೇಶ್ವರದ ಒಂದು ನಾಟಕ, ಕಲಿಯುಗದಲ್ಲಿ ಕೃಷ್ಣ ಕರ್ಣಾರ್ಜುನರ ಯುದ್ಧ, ಅರ್ಥಾತ್ ಸಹೋದರರ ಸವಾಲ್ ಅಂತಕ್ಕಂಥ ನಾಟಕದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಇದೇ ಊರಿನ ವೇದಮೂರ್ತಿ ಪೂಜ್ಯ ಶ್ರೀ ಸಂಗಯ್ಯ ಸ್ವಾಮೀಜಿ ಅವರ ಪಾದಗಳಿಗೆ ಸಾಷ್ಟಾಂಗವೆರಗಿ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥವರು ಈ ದೇವಸ್ಥಾನದ ಧರ್ಮದರ್ಶಿಗಳು, ಹಿಂದಿನ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಬಸವರಾಜ್ ದೇಸಾಯಿ ಅವರೇ, ಹಾಗೂ ನನ್ನ ಜೊತೆ ಬಂದಿರತಕ್ಕ ಉಲ್ಲಾರದ ಸಂಗಣ್ಣ ಹುಚ್ಚಪ್ಪಗಳವರೇ, ಹಾಗೂ ನಂದಿ ಸಕ್ಕರೆ ಕಾರ್ಖಾನೆ ಹಿಂದಿನ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಶಿವನಗೌಡ ಪಾಟೀಲ್ರವರೇ, ಈ ದೇವಸ್ಥಾನದ ಮುಖಂಡರು, ಊರಿನ ಹಿರಿಯರು ಆಗಿರ್ತಕ್ಕಂಥ ಸಿದ್ದಪ್ಪನ ಬೀಳಿಗೆ ಅವರೇ, ಮಮದಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಗಂಗೂರ್ ಅವರೇ, ಹಾಗೂ ಇದೇ ಊರಿನ ಹಿರಿಯರಾಗಿರ್ತಕ್ಕಂಥ ಅಶೋಕ್ ಗೌಡ ಪಾಟೀಲ್ ರವರೇ, ನೆರೆಯ ಮಂಗಳೂರದ ಆತ್ಮೀಯ ಶ್ರೀ ಬಾವಿಕಟ್ಟಿ ಅವರೇ, ಹಾಗೂ ಈ ದೇವಸ್ಥಾನದ ಇನ್ನೋರ್ವ ಸೇವಕರಾಗಿರ್ತಕ್ಕಂಥ ಶ್ರೀ ಕೋಲ್ಕಾರ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರುಗಳೇ, ಹಿಂದಿನ ಅಧ್ಯಕ್ಷರುಗಳೇ, ಎಲ್ಲ ಅತಿಥಿ ಬಂಧುಗಳೇ ಮತ್ತು ಈ ಸೊಸೈಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಪೂಜಾರಿ ಅವರೇ, ನಿರೂಪಣೆ ಮಾಡ್ತಕ್ಕಂಥ ಗಿರೀಶ್ ಹೂಗಾರ್ ಅವರೇ, ಹಾಗೂ ಎಲ್ಲ ಕಲಾವಿದ ಬಂಧು ಭಗಿನಿಯರೇ, ಸಂಗೀತ ಬಳಗದ ಬಂಧುಗಳೇ, ಈ ನಾಟಕವನ್ನು ನೋಡಲು ಬಂದಿರತಕ್ಕಂಥ ಎಲ್ಲ ಸಂಗಮನಾಥನ ಭಕ್ತ ಬಂಧು ಭಗಿನಿಯರೇ, ಈ ಒಂದು ಸಂಗಮೇಶ್ವರರ ಬಗ್ಗೆ ಬಹುಶಃ ನಾಡಿನಲ್ಲಿ ಕೇಳದೇ ಇರತಕ್ಕಂಥವ್ರು ಮತ್ತು ಕ್ಷೇತ್ರವನ್ನು ನೋಡದೇ ಇರತಕ್ಕಂಥವ್ರು ಯಾರೂ ಇಲ್ಲ. ಶ್ರೀಶೈಲ ಪರ್ವತ ಗಿರಿಯನ್ನು ನೋಡಿದ ಮೇಲೆ ಅದು ಅಷ್ಟೇ ಮಹತ್ವವನ್ನು ಪಡೆದಿರ್ತಕ್ಕಂಥ ಒಂದು ಸುಕ್ಷೇತ್ರ ಯಾವುದಾದ್ರೆ ಉಪ್ಪಲಗಿರಿಯ ಸಂಗಮೇಶ್ವರ ದೇವಸ್ಥಾನ ಅಂತಕ್ಕಂಥ ಮಾತನ್ನ ಬಹಳ ಭಕ್ತಿಯಿಂದ ಹೇಳಕ್ ಬಯಸ್ತೇನೆ ನಾನು. ಬಹಳ ಜನ ಏನೇನು ಸಂಕಲ್ಪ ಮಾಡ್ಕೊಂಡ್ ಬರ್ತಾವ್ರ ಅವೆಲ್ಲವೂ ಈಡೇರಿರ್ತಕ್ಕಂಥದ್ದೇ. ನಾನು ಕೂಡ ಶಾಸಕ ಆಗ್ಬೇಕಾಗಿದ್ರು ಮೊದಲೇ ಸಭೆ ಇಲ್ಲೇ ಆಗಿರ್ತಕ್ಕಂಥದ್ದು. ಸೊ ಆಕಸ್ಮಿಕವಾಗಿ ಅವಾಗ ಕೆಲವು ಹಿರಿಯರು ಇದ್ರು ಇಲ್ಲೆಲ್ಲ, ಅವ್ರು ಯಾರು ಇಲ್ಲ ಇವತ್ತು. ಗಂಗೂರು ಬಸವಕಕ್ಕ ಅವರು, ಬಹಳ ಬಹಳ ಜನ, ಕೆಲವು ಜನ ಹಿರಿಯರು ಇದ್ರು, ಅವ್ರು ಯಾರೂ ಇಲ್ಲ. ಅವರು ಹುರುಪು ಕೊಟ್ಟೇನು ನಮಗದನ್ನ ಮುಂದೆ ಹೋಗ್ಲಿಕ್ಕೆ ಇದು ಕೊಟ್ಟರು. ನಾವೇನು ರಾಜಕೀಯಕ್ಕೆ ಬರ್ಬೇಕಂದವ್ರು ಅಲ್ಲ ನಾವು ಯಾರು ಕೂಡ. ಸುಮ್ಮನೆ ಇಲ್ಲಿ ಒಂದು ಸಭೆ ಆಗಿತ್ತು, ಆ ಸಂಗಮನಾಥನ ಆಶೀರ್ವಾದದಿಂದ ಇದೆಲ್ಲ ಆಗಿರ್ತಕ್ಕಂಥದ್ದು. ಅದು ಯಾಕಾಯ್ತು ಅಂತ ನನಗೆ ಅನಿಸ್ತಾ ಇಲ್ಲ. ಇವತ್ತು ಕೊರ್ತಿಕುಲಾರ್ ಬ್ರಿಡ್ಜ್, ನೀರಾವರಿ, NTPC, 7-8 ತಾಲೂಕ ಇವೆಲ್ಲ ಆಗ್ಬೇಕಾಗ ನಿಮ್ಮ ಮಾಡಪ್ಪ ಅಂತ ಸಂಗಮನಾಥ್ ಕಳ್ಸ್ಯಾರ ನಮ್ಮನ್ನ ಅಷ್ಟೇ, ಬೇರೆ ಏನಿಲ್ಲ, ಬೇರೆ ಏನೂ ಇಲ್ಲ ಇದ್ರಾಗ ಏನು. ಹೀಗಾಗಿ ನಾವು ಯಾರು ಶಾಶ್ವತವಲ್ಲ ಭೂಮಿ ಮೇಲೆ. ಯಾವಾಗ ಕೆಲವು ಪಾತ್ರ ಸಾಂದಿರ್ತಾವ, ಕೆಲವು ಪಾತ್ರ ದೊಡ್ಡವು ಇರ್ತಾವ. ಕೆಲವು ಹುಟ್ಟಿದ ಕೂಡಲೇ ಸಾಯ್ತಾರ, ಕೆಲವು ಶತಾಯುಷಿಗಳಾಗ್ತಾರೆ, ಕೆಲವರು ಮಧ್ಯ ವಯಸ್ಸಿನಾಗ ಸತ್ತು ಹೋಗ್ತಾರೆ. ಆದ್ರೆ ಯಾವ ಬದುಕಿರ್ತೀವಿ, ಬದುಕಿದಾಗ ನಾವು ಏನು ಮಾಡ್ತೀವಿ, ಜಗತ್ತಿಗೆ ಸಮಾಜಕ್ಕೆ ಏನು ಕೊಟ್ಟು ಹೋಗ್ತೀವಿ ಅಂತಕ್ಕಂಥದ್ದು ಅದು ನಮ್ಮ ಜೀವನದ ಮಹತ್ವದ ಹೆಜ್ಜೆ ಅಂತಕ್ಕಂಥ ಮಾತನ್ನು ಮರಿಬಾರ್ದು ಯಾರು ಕೂಡ. ಪ್ರತಿಯೊಬ್ಬರ ಜವಾಬ್ದಾರಿ ಐತಿಲ್ಲ. ಭೂಮಿ ಮೇಲೆ ಹುಟ್ಟಿದ ಮೇಲೆ ಸುಮ್ಮನೆ ನಮ್ಮ ಕುಟುಂಬ ನಡ್ಕೊಂಡು ಹೋಗುವಂಥದ್ದಲ್ಲ. ಪ್ರಾಣಿ ಪಕ್ಷಿಗಳಿಗೆ ಕುಟುಂಬ ಐತೆ, ಅವಕ್ಕೂ ಕೂಡ. ಅವು ಮಕ್ಕಳು ನಡೀತಾವ, ಆಹಾರ ಹುಡುಕ್ತಾವ, ಮಕ್ಕಳಿಗೆ ಆಹಾರ ತಿನ್ನಿಸ್ತಾವ. ಆದ್ರೆ ಮನುಷ್ಯ ಹಂಗಲ್ಲ. ಮನುಷ್ಯನಿಗೆ ವಿಚಾರ ಮಾಡ್ತಕ್ಕಂಥ ಬುದ್ಧಿಶಕ್ತಿ ಕೊಟ್ಟ ದೇವರು. ಹೀಗಾಗಿ ಈ ಸಮಾಜ ನನ್ನ ಕುಟುಂಬದ ಜೊತೆಗೆ ಸಮಾಜದ ಋಣವನ್ನ, ಗುರುಗಳ ಋಣವನ್ನ, ಧರ್ಮದ ಋಣವನ್ನ, ಮಾತೃಭೂಮಿಯ ಋಣವನ್ನ ತೀರಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಹಿಂದೂಸ್ತಾನದ ಪರಂಪರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ ಬಯಸ್ತೀನಿ ನಾನು. ಇವತ್ತು ನಾನು ಗಣೇಶ ಚತುರ್ಥಿ ಬಗ್ಗೆ ಓದುವಾಗ ಪತ್ರಿಕೆಯಲ್ಲಿ ಬಂದಿತ್ತು ಕೆಲವು ಲೇಖನಗಳು.
ಬಹುಶಃ ಜಗತ್ತಿನ ತುಂಬ ಗಣಪತಿ ಒಂದು ಆಚರಣೆ ಆರಾಧನೆ ಮಾಡ್ತಕ್ಕಂಥ ಒಂದು ಇತ್ತು ಅಂತಕ್ಕಂಥದ್ದು. ಇವತ್ತನ್ನು ಬಹುತೇಕ ಮುಸ್ಲಿಂ ರಾಷ್ಟ್ರಗಳು ಆಗಿದಾವೆ ಕೆಲವು. ಇಂಡೋನೇಷ್ಯಾ ಇರ್ಬೋದು, ಥೈಲ್ಯಾಂಡ್ ಇರ್ಬೋದು, ಬೇರೆ ಬೇರೆ ಭಾಗ ಇವತ್ತು ಮುಸ್ಲಿಂ ದೇಶ ಇದ್ರು ಕೂಡ ಅವ್ರು ಗಣಪತಿಯನ್ನು ಪೂಜೆ ಮಾಡ್ತಾರೆ. ಅವ್ರ ಮೂಲ ದೇವ್ರು ಯಾರು ಅಂತ ಹೇಳಿದ್ರೆ ರಾಮ, ಕೃಷ್ಣ, ಗಣಪತಿ ಇವರೆಲ್ಲ ಮೂಲ ದೇವರು ಅಂತಕ್ಕಂಥ ಮಾತನ್ನು ಇಂಡೋನೇಷ್ಯಾ ಆಗಿರ್ತಕ್ಕಂಥ ಮುಸಲ್ಮಾನರು ಕೂಡ ಒಪ್ತಾರೆ ಇವತ್ತು. ಗೊತ್ತಿಲ್ಲ ನಿಮಗೆಲ್ಲ. ಆ ಭೂಮಿಯೊಳಗೆ ಹೋಗಿರ್ತಕ್ಕಂಥ 400 ದೇವಸ್ಥಾನಗಳನ್ನ ಹೊರಗೆ ತೆಗೆದು ಅವ್ನ ಜಗತ್ತಿನ ಬರ್ತಕ್ಕಂಥ ಪ್ರವಾಸಿಗರು ಕೊಡಾಕತ್ತಾರೆ ಇಂಡೋನೇಷ್ಯಾದಾಗ. ಮುಸ್ಲಿಂ ಧರ್ಮ ಅವ್ರು ಮತಾಂತರ ಆಗ್ಯಾರ ಅಷ್ಟೇ, ಮತಾಂತರ ಆಗ್ಯಾರ. ಯಾಕಂದ್ರೆ ಹೇಗೆ ನಮ್ಮ ಬಾಬು ಅವ್ರು ಹೇಳಿದ್ರಲ್ಲ, ಬಿಜಾಪುರ ಬಾಬು ಅದೊಂದು ಪವಾಡವನ್ನು ಹೇಳಿದ್ರು ಅವ್ರ ನಾಟಕ, ಈ ಜಾತ್ರೆಗೆ ನಾಟಕ ಮಾಡುವಾಗ ಬಂದಂತ ರೋಗನ ಹೋಯ್ತು ಅಂತಕ್ಕಂಥ ಮಾತು ಹೇಳಿದ್ರು ಅವ್ರು. ಹಂಗೆ ಅಲ್ಲ, ಅವರೊಂದು ಗುರಿ ಮನಸ್ಸು ಸ್ವಚ್ಛ ಇತ್ತು ಅದು. ಹಿಂಗಾಗಿ ಅವ್ರು ಉದ್ಯೋಗ ಮಾಡಿ ಇವತ್ತು ಆ ಮಟ್ಟಕ್ಕೆ ಬಂದಾರ ಅವ್ರು. ನಿಮ್ಮ ಕಣ್ ಮುಂದೆ ನಾನು ನೋಡಾಗ ಬಹಳ ಪ್ರಯತ್ನವಾದಿ ಮನುಷ್ಯ. ಹೀಗಾಗಿ ಈ ಎಲ್ಲವೂ ಕೂಡ ದೇವರ ಆಶೀರ್ವಾದ ನಡೀತಕ್ಕಂಥದ್ದು. ಒಂದು ಹುಲ್ಲು ಕಡ್ಡಿ ಅಳಗಾಡ್ಬೇಕಾದ್ರೂ ದೇವರ ಇದು ಬೇಕಾದಕ್ಕೆ. ಈಗ ಹಿಂದೂಸ್ತಾನ ಅಂತ ಹೇಳಿದ್ರೆ ಜಗತ್ತಿನ ತತ್ವಜ್ಞಾನದ ತೊಟ್ಟಿಲು. ನಮ್ಮ ತತ್ವಜ್ಞಾನದ ತೊಟ್ಟಿಲು ಎಲ್ಲಿ ಅಂತಂದ್ರೆ ಇಲ್ಲಿರ್ತಕ್ಕಂಥದ್ದು. ಎತ್ತರವಾದ ಎವರೆಸ್ಟ್ ಹಿಮಾಲಯ, ಜಗತ್ತಾಗಿ ಇಷ್ಟು ಎತ್ತರವಾದ ಪರ್ವತ ಎಲ್ಲೂ ಇಲ್ಲ. ಅದಕ್ಕೆ ನಾವೇನ್ ಕರಿತೀವಿ? ಕೈಲಾಸ ಪರ್ವತ ಕರೆಸ್ತೀವಿ ನಾವು, ಕರಿತೀವಿ. ಪರಮೇಶ್ವರನ ವಾಸಸ್ಥಾನ ಅಂತ ಕರ್ಕೋತೀವಿ ನಾವು. ಮೂರು ದಿಕ್ಕಿಗೆ ಸಮುದ್ರ, ಅರಬ್ಬಿ ಸಮುದ್ರ, ಬಂಗಾಳ ಉಪಸಾಗರ, ಹಿಂದೂ ಮಹಾಸಾಗರ, ಮೂರು ದಿಕ್ಕಿಗೆ ಸಮುದ್ರ, ಉತ್ತರದಲ್ಲಿ ಹಿಮಾಲಯ. ಭಾರತ ಮಾತೆಯ ಕಿರೀಟ ರೀತಿ ಒಳಗೆ ಇವತ್ತು ಕಾಶ್ಮೀರ ಕಿರೀಟ ಇದ್ದಂಗೆ ಇವತ್ತದು. ಇವತ್ತು ಕಾಶ್ಮೀರದ ಚುನಾವಣೆ ನಡೆಯಕತ್ತೈತೆ ಅಲ್ಲಿ. ಬಹುಶಃ ಯಾರು ಅಲ್ಲಿ ಪ್ರವಾಸಕ್ಕೆ ಹೋಗಿದ್ದಿಲ್ಲ. ಅಲ್ಲಿ ಪ್ರವಾಸಕ್ಕೆ ಭೂಮಿ ಮೇಲೆ ಸ್ವರ್ಗ ಎಲ್ಲಾದ್ರೂ ಇದ್ರೆ ಅದು ಕಾಶ್ಮೀರ ಅಂತಕ್ಕಂಥ ಹೆಮ್ಮೆ ನಮಗೆಲ್ಲ ಇತ್ತು ಒಂದು ಕಾಲದಲ್ಲಿ. ಅಲ್ಲಿ ಭಯೋತ್ಪಾದನೆ, ಉಗ್ರವಾದಿಗಳು ಬಂದ ಮೇಲೆ ಅಲ್ಲಿ ಸುಮಾರು 20-30 ವರ್ಷಗಳಿಂದ ಪ್ರಜಾಪ್ರಭುತ್ವ ಇದ್ದಿದ್ದೇ ಅಲ್ಲ. ಅಲ್ಲಿ ಚುನಾವಣೆ ಅಂತೂ ದೂರ ಉಳಿತು. ಅಲ್ಲಿ ಬರೇ ಗುಂಡು ಬೀಳ್ತಿತ್ತು, ಮದ್ದು ಬೀಳ್ತಿತ್ತು, ಪೊಲೀಸರ ಮೇಲೆ, ಸೈನಿಕರ ಮೇಲೆ ಅಲ್ಲಿ ಜನ ಕಲ್ಲು ಒಗಿತಿದ್ರು, ಕೊಲೆ ಮಾಡ್ತಾ ಇದ್ರು. ಇವತ್ತು ಅಲ್ಲಿ 375 ತೆಗೆದ ಮೇಲೆ ಇವತ್ತು ಜಮ್ಮು ಕಾಶ್ಮೀರ ಮತ್ತೆ ತನ್ನ ಹಿಂದಿನ ಗತ ಇತಿಹಾಸದ ವೈಭವವನ್ನ ಮರಳಿ ಪಡ್ಕೊಂಡು ಇವತ್ತು ದಾಲ್ ಸರೋವರದಾಗ ಮತ್ತೆ ಪ್ರವಾಸಿಗರು ಅಡ್ಡಾಡಕತ್ತಾರೆ. ಅಲ್ಲಿ ಜನ ಕೂಡ ಖುಷಿಯಿಂದ, ಅಲ್ಲಿ ಬಹುತೇಕ ಮುಸ್ಲಿಂ ಜನ ಅದರ ಮತಾಂತರ ಆಗಿರ್ತಕ್ಕಂಥವ್ರು, ಮೊದಲು ಬ್ರಾಹ್ಮಣರು ಅವರೆಲ್ಲ ಬ್ರಾಹ್ಮಣ ಪಂಡಿತರು. ಇವತ್ತು ಅವರೆಲ್ಲ ಕೂಡ ಖುಷಿಯಾಗಿದ್ದಾರೆ ಇವತ್ತು ಕಾಶ್ಮೀರದಲ್ಲಿ. ಇದು ನಮ್ಮ ದೇಶ, ನಮ್ಮ ಈ ಎಲ್ಲ ಕಲ್ಪನೆಗಳು ನಮ್ಗೆ ಬೇಕೆಲ್ಲ ಕೂಡ. ಯಾಕಂದ್ರೆ ನಮಗೆ ಬಹಳ ಏನು ಪೆಟ್ಟು ಬಿದ್ದಿಲ್ಲ ದಕ್ಷಿಣ ಭಾರತ ಇದ್ದವರಿಗೆ. ಏನ್ ಪೆಟ್ಟು ಬಿದ್ರು ಅಲ್ಲೇ ಬಿದ್ದಾವ. ಪಂಜಾಬ, ಗುಜರಾತ, ಹರಿಯಾಣ, ರಾಜಸ್ಥಾನ, ಕಾಶ್ಮೀರ ಎಲ್ಲ ಪೆಟ್ಟು ಅಲ್ಲೇ ಬಿದ್ದಾವ. ತಲೆ ತಲಾಂತರಗಳಿಂದ, ಸಾವಿರಾರು ವರ್ಷಗಳಿಂದ ಯಾರ್ಯಾರು ದಾಳಿ ಮಾಡ್ಲಕ್ ಬಂದ್ರು, ಕಳವು ಮಾಡಕ್ ಬಂದ್ರು, ಮೊಘಲರು, ಡಚ್ಚರು, ಆಮೇಲೆ ಕ್ರಿಶ್ಚಿಯನ್ರು, ಎಲ್ಲರ ದಾಳಿಗಳು ಆಗಿ ನಮ್ಮ ಧರ್ಮ ಸಂಸ್ಕೃತಿಯ ಮೇಲೆ ಸಾಕಷ್ಟು ದಬ್ಬಾಳಿಕೆ ಆದ್ರೂ ಕೂಡ ಇದು 5 ಆದಿಲ್ಶಾಹಿ, 5 ಸಾಮ್ರಾಜ್ಯಗಳಾಗಿದ್ದು ಇಲ್ಲಿ. ಬಿಜಾಪುರದ ಆದಿಲ್ಶಾಹಿ, ಹೈದರಾಬಾದ್ ನಿಜಾಮ್ ಶಾಹಿ, ಬೀದರ್ದ ಬರೀದ್ ಶಾಹಿ, ದಿಲ್ಲಿಯ ಮೊಘಲ್ ಶಾಹಿ, ಇಂಥ ಭವ್ಯವಾಗಿರ್ತಕ್ಕಂಥ ಸಾಮ್ರಾಜ್ಯಗಳು ಹುಟ್ಟಿದ್ರು ಕೂಡ ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರ ಮುಖಾಂತರವಾಗಿ ಮತ್ತೆ ನಮ್ಮ ಧರ್ಮ ಸಂಸ್ಕೃತಿ ಇವತ್ತು ಉಳಿದು ಸಂಗಮನಾಥನ ಜಾತ್ರೆ ಮಾಡ್ತೇವೆ ಅಂತ ಹೇಳಿದ್ರೆ ಆ ಎಲ್ಲ ಛತ್ರಪತಿ ಶಿವಾಜಿ ಮಹಾರಾಜ ಅಂತ, ರಾಣಾ ಪ್ರತಾಪ್ರಂತ, ಕಿತ್ತೂರು ರಾಣಿ ಚೆನ್ನಮ್ಮನಂತ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಮಹಾವೀರರ ಸ್ಮರಣೆಯನ್ನ ಕೂಡ ನಾವು ಮಾಡ್ಬೇಕಾಕತ್ತಿ ಇವತ್ತು, ಮಾಡ್ಬೇಕಾಕತ್ತೆ ನಾವು ಕೂಡ.
ಮಾತೃಭೂಮಿ, ಜನ್ಮ ಕೊಟ್ಟ ತಾಯಿಗಿಂತ ಜನ್ಮ ಕೊಟ್ಟ ಭೂಮಿ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ನಾವು ನಂಬ್ತೀವಿ. ಭೂಮಿನೇ ಇಲ್ಲ ಅಂದ್ರೆ ನಾವೇನ್ ಇರ್ತೀವಿ? ಭೂಮಿ ಎಲ್ಲರೂ ಕೊಡ್ತಕ್ಕಂಥದ್ದು ಭೂಮಿ ನಮಗ, ಎಲ್ಲರೂ ಕೊಡ್ತಕ್ಕಂಥ ಭೂಮಿ ನಮಗ. ಭೂಮಿ ಅಂದ್ರೆ ಮಾತೃಭೂಮಿ ಅಂತ ಹೆಸರು ಕರಿತೀವಿ ನಾವು. ಬಹುಶಃ ಜಗತ್ತಲ್ಲಿ ಈ ಪರಿಕಲ್ಪನೆ ಎಲ್ಲೂ ಇಲ್ಲ, ಈ ಪರಿಕಲ್ಪನೆ ಎಲ್ಲೂ ಇಲ್ಲ. ಹೆಣ್ಣು ಗಂಡು ಅಂತ ಕರೀತಾರೆ ಅಷ್ಟೇ, ಲೇಡೀಸ್ ಅಂಡ್ ಜೆಂಟಲ್ಮ್ಯಾನ್ ಅಂತ ಕರೀತಾರೆ. ಆದ್ರೆ ಒಂದು ಈ ದೇಶದ ಒಬ್ಬ ವೀರ ಸನ್ಯಾಸಿ 35 ವರ್ಷ ಮಾತ್ರ ಬದುಕಿದ್ರು ಅವರು. ಅಮೆರಿಕಕ್ಕ ಸರ್ವಧರ್ಮ ಸಮಾವೇಶ ನಡೀತಕ್ಕಂತ ಸಂದರ್ಭದಲ್ಲಿ ಎಲ್ಲಾ ಧರ್ಮದ ಗುರುಗಳಿಗೆ ಮಾತಾಡಕ್ ಕೊಟ್ರು. ಲಾಸ್ಟಕ್ಕೆ ನಮ್ಮ ದೇಶದ ಸ್ವಾಮಿ ವಿವೇಕಾನಂದ ಮಾತಾಡಕ್ ಕೊಟ್ರಲ್ಲಿ. ಕಡೆಗೆ ಏನೋ ದೇಶದಿಂದ ಬಂದ ಒಬ್ಬ ಸನ್ಯಾಸಿ ಅಂತ ತಿಳ್ಕೊಂಡು ಎಲ್ಲರೂ ಮುಗಿಯಿತು. ಎಲ್ಲರೂ ಲೇಡೀಸ್ ಅಂಡ್ ಜೆಂಟಲ್ಮ್ಯಾನ್ ಅಂತ ಸಂಬೋಧನೆ ಮಾಡ್ತಾ ಇದ್ರು. ಸ್ವಾಮಿ ವಿವೇಕಾನಂದರು ಆ ನ್ಯೂಯಾರ್ಕ್ ನಲ್ಲಿ ಸರ್ವಧರ್ಮ ಸಮಾವೇಶದಲ್ಲಿ ಕೂಡಿರ್ತಕ್ಕಂತ ಎಲ್ಲ ಜನರನ್ನು ಉದ್ದೇಶಿಸಿ, ಓ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಅಂತಕ್ಕಂಥ ಒಂದೇ ಒಂದು ಮಾತು ಹೇಳಿದಾಗ ಇಡೀ ಸಭೆಯ ಕರ್ತಾಡನ ಮಾಡ್ತೀವಿ, ಇಡೀ ಸಭೆಯ ಕರ್ತಾಡನ ಮಾಡ್ತೀವಿ ಬಂಧುಗಳೇ ಇದು. ಅವಾಗ ಇಡೀ ಅಮೆರಿಕ ಈ ಕಡೆ ನೋಡಕತ್ತ, ಹಿಂದೂಸ್ತಾನದ ಕಡೆ. ನಮ್ಮ ದೇಶದ ಕಾವಿ ಹುಟ್ಟಿರ್ತಕ್ಕಂಥ ಸ್ವಾಮಿಗಳ ಬಗ್ಗೆ, ಸಾಧು ಸಂತರ ಬಗ್ಗೆ ಇಡೀ ಜಗತ್ ಚರ್ಚೆ ಮಾಡ್ಲಕತ್ತ. ಅವಾಗ ಸ್ವಾಮಿ ವಿವೇಕಾನಂದರು ಎಲ್ಲರೂ ನಮ್ಮ ಮನೆಗೆ ಬರ್ರಿ, ನಿಮ್ಮ ಮನೆಗೆ ಬರ್ರಿ ಅಂತ ಕರ್ಕೊಂಡು ಕರಿಲಾಕತ್ತಿದ್ರು. ಅವಾಗ ಅವ್ರು ಬದುಕಿದ್ದು ಬಹಳ ಕಡಿಮೆ. ಸ್ವಾಮಿ ವಿವೇಕಾನಂದರು ಸಣ್ಣ ವಯಸ್ಸಿನಲ್ಲಿ ನಮ್ಮ ದೇಶದ ಸಂಸ್ಕೃತಿಯನ್ನ, ಧರ್ಮವನ್ನ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ಕೂಡ ನೆನೆಸ್ಬೇಕಾಗ್ತದೆ ನಾವು. ಹಾಗೆ ನಮ್ಮ ಭೂಮಿ ಅಂತೂ ಅನ್ನ ಬಸವಣ್ಣವರು 12ನೇ ಶತಮಾನದಲ್ಲಿ ಮೇಲು ಕೀಳು ಅಂತಕ್ಕಂಥ ಜಾತಿಯನ್ನು ಸಮಾನತೆ ಮಾಡ್ಬೇಕಂತ ಹೇಳಿ ಇಲ್ಲಿ ಜನ್ಮ ತಾಳಿ ಅನುಭವ ಮಂಟಪ ಬಸವ ಕಲ್ಯಾಣಕ್ಕೆ ಹೋಗಿ ಬಿಜ್ಜಳರಾಜನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಗಳಾಗಿ ಎಲ್ಲ ಶರಣರನ್ನು ನಿರ್ಮಾಣ ಮಾಡಿ ಮೊದಲೇ ಪ್ರಜಾಪ್ರಭುತ್ವದ ಒಂದು ಸಂಸತ್ತನ್ನ ಬಸವ ಕಲ್ಯಾಣ ನಿರ್ಮಾಣ ಮಾಡತಕ್ಕಂಥದ್ದು ಯಾರಂದ್ರೆ ಅನ್ನ ಬಸವಣ್ಣ ಅವರು, ಅಲ್ಲಮ ಪ್ರಭುಗಳು ಅಂತಕ್ಕಂಥ ಮಾತನ್ನು ಮರಿಬಾರ್ದು ನಾವ್ಯಾರು ಕೂಡ. ಅಕ್ಕ ಮಹಾದೇವಿ ಅಂತ ಹೆಣ್ಣು ಮಗಳಿಗೆ ಕೂಡ ಅಲ್ಲಿ ಸ್ಥಾನ ಕೊಟ್ಟರು. ಆಗ್ಲೇ ಪ್ರಜಾಪ್ರಭುತ್ವ ಇತ್ತು ಅನ್ನ 12ನೇ ಶತಮಾನದಲ್ಲಿ. ಇನ್ನೇನು ಕಮ್ಮಿ ಇಲ್ಲ. ಉಪ್ಪುಂದನ ಸಂಗಮನಾಥರು, ಕಾಖಂಡಕಿ ಮಹಿಪತಿದಾಸರು, ಬಬಲಾದಿಯ ಚಿಕ್ಕಪ್ಪಯ್ಯನವರು, ಒಬ್ರು ಇಬ್ರ ಹೆಚ್ಚು ಹೆಚ್ಚಿಗೆ ಇಲ್ಲಿ ಸಾಧು ಸಂತರು ವೀರರು ಜನ್ಮ ಕೊಟ್ಟಿರ್ತಕ್ಕಂಥ ಭೂಮಿ ಅದು. ಕೃಷ್ಣಾ ನದಿ ದಡದಾಗ ನಾವು ಬದುಕತಕ್ಕಂಥದ್ದು. ಕೃಷ್ಣಾ ನದಿ ಅಂತ ಪವಿತ್ರ. ಉತ್ತರ ಭಾರತದಲ್ಲಿ ಗಂಗೆ ಯಾವ ರೀತಿ ಪವಿತ್ರವೋ, ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣ ಮಾತೆ ಕೂಡ ನಮಗ ಪವಿತ್ರ ಅಂತಕ್ಕಂಥ ಮಾತನ್ನು ಮರಿಬಾರ್ದು ನಾವು ಯಾರು ಕೂಡ. ಆ ನೀರನ್ನು ಕುಡಿತೀವಿ, ಆ ನೀರಿಂದ ಬೆಳಿತೀವಿ, ಬದುಕ್ತೀವಿ. ಅದನ್ನು ಪೂಜೆ ಕೂಡ ಮಾಡೋದು ನಮ್ಮ ಕರ್ತವ್ಯ. ಅದು ಕರ್ತವ್ಯ ನಮ್ದದು. ನಾವು ಅದಕ್ಕೆ ಮಹಾಬಲೇಶ್ವರಕ್ಕೆ ಒಂದು 15-16 ವರ್ಷ ಆತಲ್ಲಿ ನದಿ ಹುಟ್ಟಿದ ಜಾಗ ಪೂಜಾಕ ಹೋಗಿ ಬರ್ತೀವಿ. ನಾವು ಬಹಳ ಮಂದಿ ಹೋಗುದಿಲ್ಲ, ಹೋಗುದಿಲ್ಲ ನಾವು. ನಿನ್ನೊಂದು ಲೇಖನ ಬಂದಿತ್ತು ಹೊಸ ದಿಗಂತದೊಳಗ, ಅವರು ಬಾದಾಮಿ ಕ್ಷೇತ್ರಕ್ಕೆ ಬಂದಾರಂತ. ಐತಿಹಾಸಿಕ ಜಗನ್ಮಾತೆ ಇರ್ತಕ್ಕಂಥ ಒಂದು ಕ್ಷೇತ್ರ ಬಾದಾಮಿ. ಅವ್ರು ಕೆಲವು ಘಟನೆಗಳನ್ನು ಬರೆದ್ರು ಅವರು. ಅಂದ್ರೆ ನಾವು ದೇವಸ್ಥಾನಗಳು ಯಾವ ರೀತಿ ಇರ್ತೀವಿ ಅಂತಕ್ಕಂಥ ಒಂದು ಘಟನೆ ಬರೆದ್ರು ಅವರು. ಅದೊಂದು ಉದಾಹರಣೆ ಅವ್ರು ಹೇಳ್ತಕ್ಕಂಥದ್ದು. ಆದ್ರೆ ಸುದೈವದಿಂದ ಈ ಊರು ಚಿಕ್ಕದಾಗಿದ್ರು ಕೂಡ, ಜನಸಂಖ್ಯೆ ಕಡಿಮೆ ಇದ್ರು ಕೂಡ, ಇಲ್ಲಿ ಹಿರಿಯರು ಎಲ್ಲರೂ ಸೇರಿ ಸುಮಾರು ಯಾವಾಗ ಇಲ್ಲಿ ರೇಣುಕಾ ಸ್ವಾಮಿಗಳು ಬಂದು ಪುರಾಣ ಹಚ್ಚಿದಾಗ, ಜೈನಾಪುರ ಸ್ವಾಮಿಗಳ ಪುರಾಣ ಹಚ್ಚಿದಾಗ ಒಂದು ನಿರ್ಮಾಣ ಮಾಡಿ ಆ ಎಲ್ಲ ತಿಪ್ಪಿ ಪಪ್ಪಿ ಎಲ್ಲ ಸ್ವಚ್ಛತೆಯನ್ನು ಮಾಡಿ ಆ ಕಂಪೌಂಡ್ ನಿರ್ಮಾಣ ಮಾಡಿ ಒಂದು ಹೊಸ ರೂಪವನ್ನು ಕೊಟ್ಟಿರ್ತಕ್ಕಂಥದ್ದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಉಪ್ಪಲದಿನ್ನಿಯ ಸಮಸ್ತ ಜನತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ ಬಯಸ್ತೀನಿ ನಾನು. ನಿಮ್ಮ ಕರ್ತವ್ಯ ಇದು. ದೊಡ್ಡ ಜಾತ್ರೆ ಆಗುತ್ತೆ. ಇಲ್ಲಿ ಬಯಲು ದೇಶ ಆಗಬಾರ್ದು, ಹೊರಗಡೆ ಯಾರು ಸಂಡಾಸ್ ಕುಂದಿರಬಾರ್ದು, ಅದು ಎಲ್ಲರ ಜವಾಬ್ದಾರಿ, ಜವಾಬ್ದಾರಿ ಅದು. ಈ ಒಂದು ಜಾತ್ರೆ ಬರುತ್ತಪ್ಪ, ಜಾತ್ರೆ ಬಂದಾಗ ಎಷ್ಟು ಮಂದಿ ಬದುಕ್ತೀರಿ ಈ ಜಾತ್ರೆಯಿಂದ? ಎಷ್ಟು ವ್ಯಾಪಾರ ಮಾಡ್ತೀರಿ? ಮಾಡ್ತೀರಿಲ್ಲ? ಸಿಂಗಾಪುರದಾಗ ಏನೂ ಬೆಳೆದಿಲ್ಲ. ಮೀನ ಸುತ್ತ ಸಮುದ್ರ ಇದ್ರು ಮೀನ ಹಿಡಿಸ್ಕೊಡಂಗಿಲ್ಲ ಅವರು. ಜಗತ್ತಾಗ ಸಿಂಗಾಪುರ ನೋಡ್ಬೇಕಂತ ಎಲ್ಲರೂ ಅಪೇಕ್ಷೆ ಪಡ್ತಾರೆ. ಸುತ್ತೆಲ್ಲ ಸಮುದ್ರ ಐತಿ, ಮೀನ ಹಿಡಂಗಿಲ್ಲ ಅಲ್ಲಿ. ಕುಡಿಯುವ ನೀರು ಹಿಡ್ಕೊಂಡು, ಕಾಯಿಪಲ್ಯ ಹಿಡ್ಕೊಂಡು, ತಿನ್ಲಿಕ್ಕೆ ಏನ್ ಬೇಕು ಆಹಾರ ಧಾನ್ಯ ಯಾರು ಎಷ್ಟು ತಗೊಂಡ್ಬರ್ತಾರೆ. ಜಗತ್ತೇ ನಂಬರ್ 1 ದೇಶ ಯಾವ್ದಾಗಿದ್ರೆ ಅದು ಸಿಂಗಾಪುರ ಅಂತ ಆಗೈತಿ ಇವತ್ತು, ಸಿಂಗಾಪುರ ಅಂತ ಆಗೈತಿ. ಕಾರಣ ಏನೂ ಬೆಳೆಯಂಗಿಲ್ಲ ಅವ್ರು. ಬರೇ ಬಂದು ಪ್ರವಾಸಿಗರಿಂದ ಖರ್ಚು ಮಾಡ್ತಾರ, ಖರ್ಚಿನ ಮ್ಯಾಗ ಬದುಕ್ತಾರ ಅವ್ರು. ಉಪ್ಪಲದಿನ್ನಿಗೆ ಹೊರಗಿನ ಜನ ಸಿಕ್ಕಾಪಟ್ಟೆ ಭಕ್ತರು ಬರ್ತಾರೆ. ಇಲ್ಲಿರ್ತಕ್ಕಂಥ ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಈ ಊರಿನ ಸ್ವಚ್ಛತೆಯನ್ನ, ಸೌಂದರ್ಯವನ್ನ, ಬಂದಂತ ಜನರಿಗೆ ಸ್ವಾಗತವನ್ನ, ಅವ್ರಿಗೆ ಬೀಳ್ಬರ್ತಕ್ಕಂಥ ಕೆಲಸವನ್ನ ಎಲ್ಲರೂ ಕೂಡಿ ಮಾಡಿದಾಗ ಮಾತ್ರ ಈ ಊರಿಗೆ ಬೆಲೆ ಬರ್ತೈತೆ ಅಂತ ಹೇಳಿದ್ರೆ ನಿಮಗೆ ಬೆಲೆ ಬರುವಂತದ್ದು. ಏ ನಾಳೆ ಹೊರಗೆ ಹೋದಾಗ ಯಾವ ಊರು ಅವ್ರಂದ್ರೆ ಸಂಗಮೇಶ್ವರ ಉಪ್ಪಲದಿನ್ನಿ ಅಂತ ಹೇಳಿದ್ರೆ ಸಾಕಪ್ಪ, ನಿಮ್ಗೆ ಒಂದು ದೊಡ್ಡ ಗೌರವ ಸಿಗತೈತೆ. ಆ ಊರಿಗೆ ಹೋದಾಗ ಕೊಡ್ತಾರಲ್ಲ ಗೌರವ ನಿಮಗೆ. ಹಿಂದೂಸ್ತಾನದವ ಈಗ ದುಬೈಗೆ ಹೋಗ್ಬಿಟ್ರೆ ಹೇಳ್ತಾರಲ್ಲ, ಹಿಂದೂಸ್ತಾನದ ಪುಣ್ಯಭೂಮಿ ಬಂದಾರಪ್ಪ ಇವರು ಅಂತ ಹೇಳ್ಕಂದ. ಹೀಗಾಗಿ ಇವತ್ತು ನಮ್ಮ ಸಂಸ್ಕೃತಿ, ಸಾಹಿತ್ಯ, ನಾಟಕ, ಜಾನಪದ ಇವೆಲ್ಲವೂ ಕೂಡ ನಮಗ ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥದ್ದು. ಇದೆಲ್ಲ ಕೂಡ ಬಾಬು ಅವ್ರು ಹೇಳಿದ್ರೆ ಎಲ್ಲರಲ್ಲೂ ಒಂದು ಕಲೆ ಐತಿ ಅಂತಕ್ಕಂಥದ್ದು. ಕಲೆ ಇಲ್ಲ ಮನುಷ್ಯನೇ ಇಲ್ಲ, ಕಲೆ ಎಲ್ಲರಲ್ಲೂ ಐತಿ. ಹೀಗಾಗಿ ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕು. ಈ ನಾಟಕ ಕರ್ಣಾರ್ಜುನರ ಯುದ್ಧ ನೋಡ್ರಿ. ಕರ್ಣ ಹಿರಿಯವ, ಪಾಂಡವರಲ್ಲಿ ಹಿರಿಯ ಪಾಂಡವ, ದೈವ ಒಂದು ದುರ್ದೈವ. ಮಲ್ಯದಾಗ ಹುಟ್ಟಿದ್ರು ಕೂಡ ಲೋಕದ ಅಪವಾದ ಬರತ್ತ ಕುಂತಿದೇವಿ ಹೊಳೆಯೊಳಗೆ ಬಿಟ್ಬಿಟ್ಲ ಅವನು. ಒಳ್ಳೆ ಮಹಾಶೂರ, ಮಹಾದಾನ ದಾನ ದಾನ ಮಾಡ್ತಕ್ಕಂಥ ದಾನಶೂರ. ತನ್ನ ಇರ್ತಕ್ಕಂಥ ಕರ್ಣ ಕುಂಡಲಗಳನ್ನು ದಾನ ಮಾಡ್ದವ. ಅದ್ರಾಗ ಅವನ್ ಜೀವಿತ್ತು ಕವಚ, ಆ ಕವಚದಾಗ ಅವನ್ ಜೀವಿತ್ತು, ಅದನ್ನ ಸಹಿತ ದಾನ ಮಾಡ್ದ. ಅದಕ್ಕೆ ಅವಾಗ ದಾನಶೂರ ಅಂತ ಬಂದು ಅವ್ನು ಬದುಕಿದ್ದ ಎಲ್ಲಿ ಬದುಕಿದ? ದುಷ್ಟರ ಕಡೆ ಬದುಕಿದ ಅಷ್ಟೇ. ಯಾರ ಕಡೆ ಇದ್ದ? ದುರ್ಯೋಧನ ಕಡೆ ಹೋದ. ದುರ್ಯೋಧನ ಏನ್ ಮಾಡ್ದ? ಅಣ್ಣನ ಹೆಂಡತಿ ಸೀರೆ ಸಹಿತ ಅಂತಾರೆ, ಚಲೋ ಅಂತೀರ ಅವ್ರಿಗೆ ಅಂತೀರಿ? ಚಿಗದೊಡ್ಡಪ್ಪನ ಮಕ್ಕಳವರು ಕೌರವ ಪಾಂಡವರು. ದ್ರೌಪದಿಯನ್ನ ಪಗಡಿ ಹಚ್ಚಿರ್ಬೋದು, ಧರ್ಮರಾಜ ಹಚ್ಚಬಾರ್ದಾಗಿತ್ತು. ಅದನ್ನ ಸೀರೆ ದುಶ್ಯಾಸನಿಗೆ ಅದೇ ಮಾಡ್ತಾರೆ ಅಂತ ಹೇಳಿದ್ರೆ ದುರ್ಯೋಧನ ಉಂಡುತ್ತದೆ. ಸಾಕಷ್ಟು ಸೂರಿದ್ದ, ಸ್ವಾಭಿಮಾನ ಇದ್ದ, ಏನು ಕಮ್ಮಿದ್ದಿದ್ದಿಲ್ಲ. ಕೇವಲ ಅತ್ತಿಗೆಯ ಮಾನವನ್ನು ಕಳೀತಕ್ಕಂಥ ಸೀರೆ ವಸ್ತ್ರಾಪಹರಣ ಮಾಡ್ತಕ್ಕಂಥ ಕೆಲಸ ಏನು ಮಾಡಿದ್ನೋ ಅದಕ್ಕೆ ಆ ಶಿಕ್ಷೆ ಆಯ್ತು. ಅವ್ರ ವಂಶ ಎಲ್ಲ ಹಾಳಾಗಿ ಹೋಯ್ತು. ಕೃಷ್ಣ ಪರಮಾತ್ಮ ಬಂದು ಅದನ್ನ ಆ ಕುರುಕ್ಷೇತ್ರ ಯುದ್ಧ ಮಾಡ್ಬೇಕಾತಲ್ಲಿ. ರಾವಣಂತ ಮಹಾಶೂರ, ಮಹಾಶಿವಭಕ್ತ, ಮಹಾಶಿವಭಕ್ತ, ಅವನಂತ ಶಿವಭಕ್ತ ಯಾರು ಇಲ್ಲ.
ಸೀತಾಮಾತೆಯ ಮೇಲೆ ಮೋಹ ಮಾಡಿ ತಮ್ಮ ವಿಭೀಷಣ ಸಾಕಷ್ಟು ಸಲಹೆಗಳನ್ನು ಕೊಟ್ಟ, ಇದು ತಪ್ಪು ಮಾಡಬಾರ್ದು ಅಂತ ಹೇಳ್ದ, ಕೇಳಿಲ್ಲ. ಅವನತಿ ಆಯ್ತು, ಅವನತಿ ಆಯ್ತು. ರಾವಣಾಸುರ ಸಂಹಾರ ಆದ. ಇತಿಹಾಸವನ್ನು ನಾವು ಯಾಕೆ ನೋಡ್ಬೇಕು ಅಂತ ಬರೀ ಇತಿಹಾಸವನ್ನ ನೋಡ್ತಾರೆ. ನಮ್ಮಲ್ಲಿ ಗಾದೆ ಮಾತಾಡ್ತಿಲ್ಲೋ, ಉರ್ದಾವ ಊರಾಗಿರಂಗಿಲ್ಲ, ಮೆರ್ದಾವ ಕೇರಾಗಿರಂಗಿಲ್ಲ. ಹೌದಲ್ಲ? ಏನು ಗಾದೆ ಮಾತದ? ಹಾ, ಐತಿಲ್ಲ ಅದ? ನಿಮ್ ನಿಮ್ ಊರಾಗ ಆಗ್ಯಾವಿಲ್ಲ, ಆಕತ್ತಾವಿಲ್ಲ ಮುಂದೆ ಅಂತ ತಿಳ್ಕೊಬೇಕು. ಯಾಕೆ ತಿಳ್ಕೊಬೇಕಂದ್ರೆ ಕೊಲೆ ಮಾಡುವಂಥದ್ದು, ಅತ್ಯಾಚಾರ ಮಾಡುವಂಥದ್ದು ಯಾವ ಮಾಡಬಾರ್ದು. ದರ್ಶನ್ ನೋಡಕತ್ತಿರಿಲ್ಲ, ಎಂತ ನಟ ಅವ, ಎಂತ ನಟ, ಎಂತ ಪರ್ಸನಾಲಿಟಿ ಒಂದು. ಕೇವಲ ಒಬ್ಬ ಆ ರೇಣುಕಾ ಸ್ವಾಮಿ ಒಂದು ಮೊಬೈಲ್ನಾಗ ಏನೋ ಹಾಕಿಬಿಟ್ಟಂತ ಒಬ್ಬ PSI ಹೇಳಿಬಿಟ್ರೆ ಶಿಕ್ಷಾ ಕೊಡ್ತಿದ್ದ ಅವನಿಗೆ. ಇದೆಲ್ಲ ಬೇಕಾಗಿತ್ತ ಅವನಿಗೆ? ನಾಟಕ ಬರೀ ನೋಡೋದಲ್ಲ, ನಿತ್ಯ ನಮ್ಮ ಜೀವನದಾಗ ಬರ್ತಾವು. ನಮಗ್ ದಿವಸ ಎಷ್ಟು ಮಂದಿ ಬೇಯಂಗಿಲ್ಲ, ದಣಿಯರು ಬೈತಾರಲ್ರಿ, ನಿಮ್ಗೆ ಯಾರು ಬೈತಾರಲ್ಲ, ಅಸಹ್ಯ ಮಾಡ್ತಾರಲ್ಲ. ಅಕಸ್ಮಾತ್ ಬೇರೆ ಊರಿಗೆ ಹೋದಾಗ ಏನೋ ಅಂದ್ಬಿಡ್ತಾರ, ನಮ್ಗೆ ಗೊತ್ತಿರ, ನಾವ್ ಅವ್ರಿಗೆ ಗೊತ್ತಿರಂಗಿಲ್ಲ. ಅಷ್ಟಕ್ಕೆ ಅವ್ರು ಹೊಡ್ಯಾಕ್ ಹೋಗಿರ್ತೀರ ಯಾರು ನೀವು? ಹಾಗಾದ್ರೆ ದಿವಸಕ್ಕೆ ಎಷ್ಟು ಕೊಲೆ ಮಾಡ್ತೀರಿ ನೀವು? ಕೊಲೆ ಮಾಡಿದ್ರೆ ಮುಗಿತದ ಸಮಸ್ಯೆ ಅದು. ಮತ್ತಂತವ್ರು ಬರೋರು ಜಗತ್ತಾಗ. ಅದಕ್ಕೆ ತಕ್ಕಂತೆ ಇದು ಮಾಡ್ಬೇಕು. ಕೊಲೆನ ಪರಿಹಾರ ಅಲ್ಲ, ಪರಿಹಾರ ಅಲ್ಲ. ನಿಮ್ಮ ಜೀವನದಾಗ ಬಹಳ ಬರ್ತಾವ, ಒಂದು ಸೀಮೆ ನಾಯಿ ಬರ್ತಾವ, ಮತ್ತೊಂದು ಬರ್ತಾವ. ಮಗ್ಳು ಯಾವನೋ ಒಂದ್ ಏನೋ ಮಾಡಿರ್ತಾನ, ಏನೋ ಅಂದಿರ್ತಾನ, ಅವನ್ ಸಹಿತ ನೀವು ಹಗುರವಾಗಿ ತಗೋಬೇಕು, ಅದನ್ನ ತಗೋಬೇಕು. ಇವತ್ತು ಸಂಗಮನಾಥನ ಹೇಳಕತ್ತೀನಿ ನಾನು. ಗಳಿಸೋದು ಬಹಳ ಗುದ್ದಾಡಿ ಗಳಿಸಿರ್ತೀರಿ, ಹಾಳಾಗುದು ಒಂದೇ ಕ್ಷಣ, ಒಂದೇ ಕ್ಷಣ. ದರ್ಶನ ಏನ್ ಮಾಡ್ಬೇಕು ಹೇಳ್ರಿ? 200, 500, 1000 ಕೋಟಿ ಆಸ್ತಿ ಐತಿ, ಏನ್ ಮಾಡ್ಬೇಕು ಹೇಳಿ? ಅದನ್ನ ನೀವು ಚಿಂತನೆ ಮಾಡ್ಬೇಕು, ಆ ಪ್ರಶ್ನೆ ನೀವು ಹಾಕೋಬೇಕು. ನಾಟಕ ನೋಡು ಸಂದರ್ಭದೊಳಗೆ ಕರ್ಣ ಅರ್ಜುನರ ಯುದ್ಧ ಆಯ್ತ, ಆ ಮತ್ತೆ ಬೇರೆ. ಆ ಈ ನಾಟಕ ನೋಡುವ ಜೊತೆಗೆ ನಿಮ್ಮ ಕುಟುಂಬದಲ್ಲಿ ಕೂಡ ಇಂಥ ಘಟನೆಗಳು ಬಂದಾಗ ಸಹನ ಶಕ್ತಿ ಅನ್ನೋದು ಬೇಕು. ನಿಮಗೆ ತಿಳಿಲಿಕ್ಕಂದ್ರೆ ಗ್ವಾಡಿ ಕೇಳಿ ಅಂತ ಹೇಳ್ತಾರೆ. ಹೇಳೋರು ನಾಲ್ಕು ಮಂದಿ ಸಿಗ್ಲಿಕ್ಕೆ ಗ್ವಾಡಿ ಕೇಳಿ, ಗ್ವಾಡಿ ಒಂದು ಉತ್ತರ ಹೇಳ್ತೈತೆ, ತಡ್ಕೋಬೇಕಂತ ಹೇಳ್ತಾರೆ, ತಡ್ಕೋಬೇಕು. ಪೊಲೀಸರು ಬಂದು ನಿಮ್ಗೆ ಬೂಟ್ಲೆ ಹೊಡೆಯುವಂಥದ್ದು ಆಗಬಾರ್ದು. ನಮ್ಮ ತಾಯಿ ಅಕ್ಕ ತಂಗಿಯರ್ನೆಲ್ಲ ಅವ್ರ ಬಾಯಾಗ ಕೊಡಬಾರ್ದು. ಕೊಡ್ಬೇಕಾ? ಅವ್ರೇನೋ ನೌಕರದಾರ ಪಾಪ ಅವರು. ನಾವು ತಪ್ಪು ಮಾಡಿದಾಗ ಶಿಕ್ಷೆ ನಮಗೆ ಬರ್ತದೆ. ಅದಕ್ಕೆ ಇವತ್ತು ಸಂಗಮನಾಥನ ಸಾಕ್ಷಿಯಾಗಿ ತಾವೆಲ್ಲ ಈ ದುಷ್ಟ ಕೆಲಸಗಳನ್ನ ಬಿಟ್ಟು ಒಳ್ಳೆಯದನ್ನ ಸಮಾಜಕ್ಕೆ ಮತ್ತೊಂದಕ್ಕೆ. ಇವತ್ತು ಕೂಡ ದೇವಸ್ಥಾನದಾಗ ನಿತ್ಯ ಅವರು ಅನ್ನ ಪ್ರಸಾದ ಮಾಡ್ತಾರ, ತಯಾರು ಮಾಡ್ತಾರ ಅವ್ರು. ಯಾಕ ತಿಳಿದು ಯಾರಿಗಾರ ಒಂದು ಹರಾಕ್ ಸನ್ಮಾನ ಮಾಡಕತ್ತೀವಿ ಅಷ್ಟೇ. ನಿರಂತರ ಸೋಮವಾರ ಬಂದಾಗ ಅಮಾವಾಸ್ಯೆ, ಹುಣ್ಣಿಮೆ, ಜಾತ್ರೆ, ಅವ್ರಿಗೆ ಸಂಸಾರ ಅದಾವಿಲ್ಲ, ಮನೆಯದು ಮಕ್ಕಳು ಅದಾರಲ್ಲ ಅವ್ರಿಗೆ, ಎಲ್ಲ ಇದ್ರು ನನ್ನ ಯಾಕೆ ಮಾಡ್ತಾರ ಅವರು? ಆಯ್ಕೆ ಮಾಡ್ಕೊಂಡಾರ ಅವರು. ಇದೊಂದು ಸೇವೆ ನಾವು ಮಾಡ್ಬೇಕಪ್ಪ, ಸಂಕಲ್ಪ ಮಾಡ್ಯಾರ ಅವರು. ಪ್ರತಿಯೊಬ್ಬರು ಒಂದು ಸಂಕಲ್ಪ ಬೇಕು ಮನುಷ್ಯನಿಗೆ. ನಾನು ನನ್ನ ಕುಟುಂಬವನ್ನು ಹೊರತುಪಡಿಸಿ ನನ್ನ ಕುಟುಂಬ ನಡೆಸ್ಕೊಂಡು ಹೋಗಿ ಸಮಾಜಕ್ಕೆ ನಾ ಏನು ಕೊಡ್ಬೋದು ಅಂತಕ್ಕಂಥ ಚಿಂತನೆಯನ್ನು ಕೂಡ ಈ ಜಾತ್ರಾ ಸಂದರ್ಭದಲ್ಲಿ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿ, ಈ ನಾಟಕದಲ್ಲಿರ್ತಕ್ಕಂಥ ಒಳ್ಳೆಯದನ್ನು ಸ್ವೀಕಾರ ಮಾಡಿ ಕೆಟ್ಟದ್ದನ್ನು ಬಿಟ್ಟು ಒಂದು ತಾವೆಲ್ಲ ಈ ನಾಟಕಕ್ಕೆ ಎಲ್ಲ ರೀತಿಯ ಸಹಾಯ ಸಹಕಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.